ಅಕ್ಬರ್‌ಪುರ ಬಸ್ ನಿಲ್ದಾಣ ಇನ್ಮುಂದೆ ಶ್ರವಣಧಾಮ ಬಸ್ ನಿಲ್ದಾಣ ಮರುನಾಮಕರಣ ಮಾಡಿದ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್. 1,184 ಕೋಟಿ ರೂಪಾಯಿ ಮೌಲ್ಯದ 194 ಯೋಜನೆಗಳ ಉದ್ಘಾಟನೆ ಮತ್ತು ಶಿಲಾನ್ಯಾಸ. ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸೋಮವಾರ ಅಂಬೇಡ್ಕರ್ ನಗರದ ಅಕ್ಬರ್‌ಪುರ ಬಸ್ ನಿಲ್ದಾಣವನ್ನು ಶ್ರವಣಧಾಮ ಬಸ್ ನಿಲ್ದಾಣ ಎಂದು ಮರುನಾಮಕರಣ ಮಾಡುವುದಾಗಿ ಘೋಷಿಸಿದರು. ಈ ಕ್ರಮವು ರಾಮಾಯಣದ ಶ್ರವಣಕುಮಾರ್ ಅವರ ಸಾಂಸ್ಕೃತಿಕ ಮತ್ತು ಪೌರಾಣಿಕ ಪರಂಪರೆಯ ಗೌರವ ಎಂದು ಹೇಳಿದರು. ಜಿಲ್ಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಯೋಗಿ ಈ ಘೋಷಣೆಯನ್ನು ಮಾಡಿದ್ದಾರೆ. ಕಟೇರಿಯಲ್ಲಿ ನಡೆದ ಬೃಹತ್ ಸಮಾರಂಭದಲ್ಲಿ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ 1,184 ಕೋಟಿ ರೂಪಾಯಿ ಮೌಲ್ಯದ ಕಾರ್ಯಕ್ರಮವು 102 ಯೋಜನೆಗಳ ಉದ್ಘಾಟನೆ ಮತ್ತು 92 ಯೋಜನೆಗಳಿಗೆ ಶಿಲಾನ್ಯಾಸ ನೆರವೇರಿಸಿದರು. ದಿವಂಗತ ಜೈರಾಮ್ ವರ್ಮಾ ಅವರ ಗೌರವಾರ್ಥವಾಗಿ ತಾಂಡಾ ಬಸ್ ನಿಲ್ದಾಣವನ್ನು ಇನ್ಮುಂದೆ ಜೈರಾಮ್ ವರ್ಮಾ ಬಸ್ ನಿಲ್ದಾಣ ಎಂದು ಕರೆಯಲಾಗುವುದು ಎಂದು ಮುಖ್ಯಮಂತ್ರಿ ಹೇಳಿದರು. ಶ್ರವಣಧಾಮವನ್ನು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪ್ರವಾಸೋದ್ಯಮ ತಾಣವಾಗಿ ಅಭಿವೃದ್ಧಿಪಡಿಸುವ ಸರ್ಕಾರದ ಬದ್ಧತೆಯನ್ನು ಅವರು ಒತ್ತಿ ಹೇಳಿದರು. ಅದರ ಪ್ರಾಚೀನ ಪರಂಪರೆಯನ್ನು ಎತ್ತಿ ತೋರಿಸಿದರು. ಶಿವಬಾಬಾ ಧಾಮದಲ್ಲಿ ಪ್ರವಾಸೋದ್ಯಮವನ್ನು ಉತ್ತೇಜಿಸುವತ್ತ ರಾಜ್ಯದ ಗಮನವನ್ನು ಅವರು ಪುನರುಚ್ಚರಿಸಿದರು. ಅಲ್ಲಿ ಅವರು ಸಾರ್ವಜನಿಕ ಕಾರ್ಯಕ್ರಮದ ಮೊದಲು ಜನರ ಸಂತೋಷ ಮತ್ತು ಸಮೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಶಿವಬಾಬಾ ಧಾಮದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಪೂರ್ಣಗೊಂಡಿದೆ, ಉಳಿದವು ವೇಗವಾಗಿ ಪ್ರಗತಿಯಲ್ಲಿದೆ ಎಂದು ಅವರು ಹೇಳಿದರು.